ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಏಪ್ರಿಲ್ 19ಕ್ಕೆ ಸಂವಿಧಾನ ಸಂರಕ್ಷಣಾ ಜಾಗೃತಿ ರ್ಯಾಲಿ. ಏಪ್ರಿಲ್ 26ರಂದು ದಾವಣಗೆರೆಯಲ್ಲಿ ನಡೆಯಲಿರುವ ಸಂವಿಧಾನ ಸಂರಕ್ಷಕರ ಸಮಾವೇಶ ಹಿನ್ನೆಲೆಯಲ್ಲಿ ಯುವಕರಲ್ಲಿ ಸಂವಿಧಾನ ಆಶಯದ ಕುರಿತು ಜಾಗೃತಿ ಮೂಡಿಸಲು ಸಂವಿಧಾನ ಸಂರಕ್ಷಣಾ ಪಡೆ ಜಾಗೃತಿ ರ್ಯಾಲಿ ಏಪ್ರಿಲ್ 19ರಂದು ಕುಷ್ಟಗಿ ಪಟ್ಟಣಕ್ಕೆ ಆಗಮಿಸಲಿದೆ. ಈ ಕುರಿತು ಜಿಲ್ಲಾ ಪ್ರತಿನಿಧಿ ರವಿ ನವಲಹಳ್ಳಿ ಅವರು ಮಾಧ್ಯಮ ಮುಖೇನ ಮಾಹಿತಿ ನೀಡಿದ್ದಾರೆ. ಡಾಕ್ಟರ್ BR Ambedkar ಅವರ ಜಯಂತಿಯಂದು ಬೀದರ್ ಜಿಲ್ಲೆಯ ವಾಡಿಯಿಂದ ದಾವಣಗೆರೆಯವರೆಗೆ ಈ ಸಂವಿಧಾನ ಸಂರಕ್ಷಣಾ ಪಡೆ ಯುವ ಜಾಗೃತಿ ಯಾನ ಆರಂಭಿಸಲಾಗಿದೆ. ರಾಯಚೂರು ಮೂಲಕ ಆಗಮಿಸುವ ಈ ಬೈಕ್ ರ್ಯಾಲಿಯನ್ನು ಕುಷ್ಟಗಿ ಪಟ್ಟಣದಲ್ಲಿ ಸ್ವಾಗತಿಸಿಕೊಳ್ಳಲಾಗುತ್ತದೆ. ನಂತರ ಬಸವೇಶ್ವರ ವೃತ್ತ, ಮಾರುತಿ ವೃತ್ತ ಮಾರ್ಗವಾಗಿ ಮಲ್ಲಯ್ಯ ವೃತ್ತ ಮುಖಾಂತರ ಮರಳಿ ಡಾಕ್ಟರ್ BR Ambedkar ವೃತ್ತದ ಬಳಿ ಸಮಾವೇಶಗೊಂಡು ಸಂವಿಧಾನದ ಆಶಯಗಳ ಕುರಿತು ಯುವ ಜನರಲ್ಲಿ ಪ್ರಚುರಪಡಿಸಲಾಗುತ್ತದೆ. ಏಪ್ರಿಲ್ 26ರಂದು ದಾವಣಗೆರೆಯಲ್ಲಿ ನಡೆಯುವ ಬೃಹತ್ ಬಹಿರಂಗ ಸಮಾವೇಶದಲ್ಲಿ ಪಾಲ್ಗೊಳ್ಳಲು ಆಹ್ವಾನಿಸಲಾಗುತ್ತದೆ. ಬಳಿಕ ಬೈಕ್ ರ್ಯಾಲಿಯನ್ನು ಕೊಪ್ಪಳ ಜಿಲ್ಲಾ ಕೇಂದ್ರಕ್ಕೆ ಬೀಳ್ಕೊಡಲಾಗುವುದು. ನಗರದ ಯುವಜನತೆ ಈ ಸಂವಿಧಾನ ಸಂರಕ್ಷಣಾ ಪಡೆಯ ಯಾನದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ಈ ಸಂವಿಧಾನ ಯಾನ ಅಂಥೇಳಿ ಏಪ್ರಿಲ್ 14 ಅಂಬೇಡ್ಕರ್ ಜಯಂತಿ ದಿನಲಿದ್ದ ಏನಂತಲ್ಲ ಪ್ರಾರಂಭ ಆಗಿದ್ದ ಈ ಯುವಯಾನ, ಡಾಕ್ಟರ್ ಅಂಬೇಡ್ಕರ್ ಅವರು ಕಲಬುರಗಿಯ ಹತ್ತಿರ ಇರುವ ವಾಡಿ ಪ್ಲೇಸಿಗೆ, ವಾಡಿ ಎಂಬ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದರು ಅವರು ಇದ್ದಾಗ, ಜೀವಂತ ಇದ್ದಾಗ. ಹಾಗಾಗಿ ಅದೇ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು 2500 ಕಿಲೋಮೀಟರ್ ಕ್ರಮಿಸಿ ಆ ಸಂವಿಧಾನ ಸಂರಕ್ಷಣಾ ಸಮಾವೇಶ ಅಂತ ಹಮ್ಮಿಕೊಂಡಿದ್ದು ಎಲ್ಲಿ? ದಾವಣಗೆರೆಯಲ್ಲಿ, ಇದೇ ತಿಂಗಳ 26ಕ್ಕೆ. ಆ ಕಾರ್ಯಕ್ರಮದ ಕುರಿತು ಜಾಗೃತಿ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಯುವಕರಲ್ಲಿ ಸಂವಿಧಾನದ ಕುರಿತು, ಸಂವಿಧಾನದ ಮೂಲ ಆಶಯದ ಕುರಿತು ಪ್ರಚಾರಪಡಿಸುವುದು ಈ ಅಭಿಯಾನದ ಉದ್ದೇಶ. ಈ ಉದ್ದೇಶ ಇಟ್ಟುಕೊಂಡು ನಮ್ಮ ಕೊಪ್ಪಳ ಜಿಲ್ಲಾ ಪ್ರತಿನಿಧಿಯಾದಂತಹ ನಮ್ಮ ರವಿ ನವಲಹಳ್ಳಿ ಅವರು ಮಾಹಿತಿ ಕೊಡ್ತಾರೆ. ಧನ್ಯವಾದ.
ಸರ್, ಇದು ರ್ಯಾಲಿ ಯಾವಾಗ ಆರಂಭ ಆಗುತ್ತೆ? ಕುಷ್ಟಗಿಗೆ ಹೇಗೆ ಬರುತ್ತೆ?
ಸರ್, ಇದು ಏಪ್ರಿಲ್ 14 ವಾಡಿ ಗ್ರಾಮದಿಂದ ಅಂಬೇಡ್ಕರ್ ಅವರು 1952 ಮತ್ತು 1942ರಲ್ಲಿ ಒಂದ್ಸಲ ಏಪ್ರಿಲ್ 17ಕ್ಕೆ ಮತ್ತೆ 18ಕ್ಕೆ ಭೇಟಿ ಕೊಟ್ಟಿದ್ರು. ನಾವು ಈ ಸಂವಿಧಾನ ಸಂರಕ್ಷಣಾ ಪಡೆಯನ್ನ ಎಲ್ಲಿಂದ ಪ್ರಾರಂಭ ಮಾಡ್ಬೇಕಂತ ಯೋಚನೆ ಮಾಡ್ತಿರ್ಬೇಕಾದಾಗ ನಮಗೆ ನೆನಪು ಬಂದಿರೋದು ವಾಡೆಯಿಂದ ಅಂತೇಳಿ. ಅಲ್ಲಿ ಏಪ್ರಿಲ್ 14ನೇ ತಾರೀಕಿಗಿಂತ ಪ್ರಾರಂಭವಾಗಿ ಬೀದರು, ಯಾದಗಿರಿ, ಬಿಜಾಪುರ, ಕಲಬುರ್ಗ, ಅಲ್ಲಿಂದ ನಮ್ಮ ಸಂವಿಧಾನ ಸಂರಕ್ಷಣಾ ಪಡೆ ಅಲ್ಲಿಂದ ಜಾಥಾ ಹಮ್ಮಿಕೊಂಡು ಅಲ್ಲಿ ಪ್ರತಿಯೊಂದು ತಾಲೂಕು ಹಳ್ಳಿಗಳಲ್ಲಿ ಕೂಡ ಸಂವಿಧಾನದ ಬಗ್ಗೆ ಅರಿವು ಮೂಡಿಸ್ತಾ ಇವಾಗ ನಾವು ರಾಯಚೂರಲ್ಲಿ ತಲುಪಿದ್ದೇವೆ. ರಾಯಚೂರಿಂದ ಶನಿವಾರ ಬೆಳಗ್ಗೆ 10 ಗಂಟೆಗೆ ನಮ್ಮ ಕುಷ್ಟಗಿ ಆಗಮಿಸುತ್ತದೆ. ಅಲ್ಲಿ ಆ ವಿದ್ಯಾರ್ಥಿನಿ ಸಂಘಟನೆ, ಸಂವಿಧಾನ ಸಂರಕ್ಷಣಾ ಪಡೆ ಎಲ್ಲ ಯುವಕರು ಆ ರ್ಯಾಲಿಯಲ್ಲಿ ಭಾಗವಹಿಸಿ ಆ ರ್ಯಾಲಿಯನ್ನ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಈ ಭಾಗವಾಗಿ ಅದೇ ರ್ಯಾಲಿ ನಾವು ಮುಂದಕ್ಕೆ ಕೊಪ್ಪಳ ಆಗಮಿಸುತ್ತದೆ. ಅದು ನಾವು ಇಲ್ಲಿ ಈ ಸಂವಿಧಾನ ಸಂರಕ್ಷಣಾ ಪಡೆ ಯಶಸ್ವಿಗೊಳಿಸಿ ನಾವು ಇದೇ ತಿಂಗಳು ಏಪ್ರಿಲ್ 26ನೇ ತಾರೀಕು ದಾವಣಗೆರೆಯಲ್ಲಿ ದೊಡ್ಡ ಮಟ್ಟದ ಸುಮಾರು ಯುವ ಜನರು 10,000ಕ್ಕೂ ಹೆಚ್ಚು ಜನ ಒಗ್ಗೂಡಿಸಿ ನಾವು ಸಂವಿಧಾನ ಸಂರಕ್ಷಣೆ ಪಡೆಯನ್ನ ಕಟ್ಟಿ ಸಂವಿಧಾನ ಬಗ್ಗೆ ಜಾಗೃತಿ ಮೂಡಿಸೋಕೆ ವಿವಿಧ ರಾಜ್ಯಗಳಿಂದ, ವಿವಿಧ ಜಿಲ್ಲೆಗಳಿಂದ ಬುದ್ಧಿಜೀವಿಗಳು ಮತ್ತು ವಿಚಾರವಂತರು, ಕವಿಗಳು ಎಲ್ಲರೂ ಭಾಗವಹಿಸುತ್ತಿದ್ದಾರೆ. ಮತ್ತು ಈ ಒಂದು ಎದ್ದೇಳು ಕರ್ನಾಟಕದ ಭಾಗವಾಗಿ ಸಂರಕ್ಷಣಾ ಪಡೆ ಇದೆಯಲ್ಲ, ಇದಕ್ಕೆ 170ಕ್ಕೂ ಹೆಚ್ಚು ಸಂಘಟನೆಗಳು ಒಗ್ಗೂಡಿಸಿ ಸಂವಿಧಾನ ಸಂರಕ್ಷಣಾ ಪಡೆಯನ್ನ, ಸಂವಿಧಾನವನ್ನ ಉಳಿವಿಗಾಗಿ ನಾವು ಶ್ರಮಿಸುತ್ತಿದ್ದೇವೆ. ಹಂಗಾಗಿ ನಾವು ಏಪ್ರಿಲ್ 26ಕ್ಕೆ ದಾವಣಗೆರೆಯ ಸಂವಿಧಾನ ಸಂರಕ್ಷಣೆ ಪಡೆಗೆ ಹೋಗ್ತಾ ಇದೀವಿ. ಆ ಕಾರ್ಯಕ್ರಮಕ್ಕೆ ಯಶಸ್ವಿಗಾಗಿ ನಾವು ಹೋಗ್ತಾ ಇದೀವಿ. ನೀವು ಕೂಡ ಆ ಕಾರ್ಯಕ್ರಮಕ್ಕೆ ಬಂದು ಸಂವಿಧಾನದ ಅರಿವನ್ನ ತಿಳ್ಕೊಂಡು ನೀವು ಆ ಕಾರ್ಯಕ್ರಮನ ಯಶಸ್ವಿ ಮಾಡಲು ನೀವು ಕೂಡ ಆಗಮಿಸಬೇಕೆಂದೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಜೈ ಭೀಮ್.